ಎತ್ಕೊಂತ ಇಲ್ವಾ ನಿನ್ನ?
ಏಯ್ ಸಿರಿ, ಏನ್ ನಿನ್ ಕತೆ?
ಎತ್ಕೊ.
ಆ ನಡಿ ಒಳಕ್ ನಡಿ, ಬಾ ಒಳಗಡೆ ಹೋಗನ್ ಬಾ, ಬಾ ನಡಿ ಒಳಗೆ, ಒಳಕ್ ಹೋಗ ನಡಿ. ಆಯ್ತು ನಡಿ, ಎತ್ಕೋತೀನಿ
ಬಾ, ಏ ಬರಲೇ.
ಕಚ್ಬೇಡ, ಹೊಡಿತೀನಿ ಇವಾಗ.
ಅಲ್ಲ ಆಯ್ತು, ಎತ್ಕೋತೈತಿ, ಸುಮ್ಮನೆ ಇರು. ಎತ್ಕೊಳ್ಳೋಗಂಟ ಅವಳು ಬಿಡಲ್ಲ. ಎತ್ಕೋ ಆಯ್ತು, ಹೋಗು ಹೋಗು, ಎತ್ಕೋತೈತೆ ಹೋಗು.
ಬಾ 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 ಬಾ,
ನೋಡಿ ಹೆಂಗೆ ಗೊತ್ತಾಳೆ
ಸುಮ್ಮನೆ ಇರು ಪುಟ್ಟ. ಸುಮ್ಮನೆ ಬಾಯಿಗೆ ಯಾಕೆ ನೀನು?
ಅವಳು. ಕೆನ್ನೆ ಮುತ್ತು ಕೊಡ್ಬೇಕು ಅವಳು. ಚಿನ್ನ
ಸುಮ್ಮನೆ ಇರು, ಸುಮ್ಮನೆ ಇರು.
ಸಿಹಿ, ಆಯಿತು ಆಯಿತು, ಹ್ಞೂ ಹ್ಞೂ ಹ್ಞೂ, ಸುಮ್ಮನೆ ಆಯಿತು. ಹ್ಞೂ
ಓ
ಹಾಯ್. ಎಲ್ಲಿಂದ ಬಂದಿದ್ಯಾ ಅಂತ ನೋಡ್ತಾವಳೆ.
ಏಯ್
ಆಯ್ತು, ಸುಸ್ತಾಗೋಯ್ತು ಪಾಪ ಮಗಗೆ ಆಟ ಆಡಿ. ಎತ್ಕೊಂಡಿಲ್ವ ನಿನ್ನ ಸಿಹಿ? ಎತ್ಕೊಂಡಿಲ್ವಾ?
ಕುಡಿಯಾಗ ನೀರ, ನೀರು ಕುಡಿಯೋಗು,
ಬಾ ಕುಡಿ ಬಾ. ಚಿನ್ನಮ್ಮ ಚಿನ್ನಮ್ಮ, ಸಿಹಿ, ಬಾಯ್ ಬಾಯ್.
ನೀರು ಅವಳು ನೀರು ಕುಡಿದು ಬಿಡ್ಲಿ.
ನಾನು ಹೋಯ್ತೀನಿ, ಬಾಯ್.
ಹುಚ್ಚೆ ಉದಿರುವಂಗಳು ನೋಡಿ ಸುಮ್ಮ.
ಏ ನಿನ್ ಕಾಲದು
ಏ ನನ್ನ ಕಾಲದ ಎಲ್ಲಿ ತ್ಯಾವ ಎಲ್ಲಿಂದ ಬರ್ತದೆ?
ಹುಚ್ಚೆ ಉಯ್ದಿಲ್ಲ, ಹುಚ್ಚೆಗೆ ಅಲ್ಲಿ ಕಟ್ಟಿದ್ನಲ್ಲ ಅವಳನ್ನ.
ಹಾಂ ತ್ಯಾವ ನೋಡಿ. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಕೊಡು ಸೆಕೆಂಡ.
ಚಿನ್ನಮ್ಮ, ಅಲ್ಲಿ ಯಾರೋ ಬಂದ್ಲು ನೋಡು. ಸಿಹಿ, ಯಾರೋ ಬಂದ್ಲು ನೋಡಿ.
ಕೇಳಿಸ್ಕೊಳ್ಳಿಲ್ಲ.
ವಾಯ್ಸ್ ಕೇಳಿಸಿಲ್ವಾ?
ಹ್ಞೂ
ಅವಳು ಯಾರೋ ಬಂದ್ಲು ನೋಡುವಾ ಚಿನ್ನಮ್ಮ. ಹೋಯ್,
ಅಲ್ಲ ಅಕ್ಕ ಬಂದ್ಲು ನೋಡಿ.
ಈಗ ಸೌಂಡ್ ಕೇಳಿಸ್ಕೊಂಡ್ಲು ನೋಡಿ. ಈಗ ನೀನು ಬಿಟ್ಟೊಟ್ಟಾಗಿ ಅಂತ ನಿನ್ನ ಕಾಯ್ತಾವಳೆ.
ನೋಡ್ತಾಳೆ.
ಅಲ್ಲ, ನೀನು ಬಿಟ್ಟೊಟ್ಟಾಗಿದ್ಯಾ ಅಂತ.
ಕಿಟಕಿಲೇ ನೋಡ್ತದು.
ಪಾಪ, ಅದನ್ನೇನು ಆಟ ಆಡಿಸ್ತೀಯಲ್ಲ. ಇಳಿಯ ಕೆಳಗಡೆ ಅಂತ ಅಲ್ಲೋಡು, ಇಳಿ ಕೆಳಗಡೆ.
ನೆಗ್ರು ನೆಗ್ರು ನೆಗ್ರೆ ನೆಗ್ರು ನೆಗ್ರು. ಹಾಂ
ಹತ್ತು ಮಗ್ಲೇ
ನಾನೇ ಜಂಪ್ ಮಾಡ್ತೀನಿ.
ಸಿಹಿ, ಹತ್ತು ಮೇಲೆ, ಹತ್ತು ಹತ್ತು ಹತ್ತು.
ಬಿದ್ದೋಗ್ಬಿಟ್ಟಿದೆ ಹಿಂದೆ ಕಡೆ.
ಹಿಡ್ಕ ಹಿಡ್ಕ ಹಿಡ್ಕ, ಲಂಗ ಹಿಡ್ಕ, ಲಂಗ ಹಿಡ್ಕ, ಪ್ಯಾಂಟು ಪ್ಯಾಂಟು.
ಪ್ಯಾಂಟನ್ ಕಾಲೇ ಹಿಡ್ಕೊತಾಳವಳು. ಅಲ್ಲೋಡು ಅಲ್ಲೋಡು ಅಲ್ಲೋಡು. ಇಲ್ಲಿ ಬಂತು.
ಎತ್ಕೋ ಅಂತ, ಎತ್ತು ಬಿಡು ಅಂತ.
ನೀನು ಎತ್ಕೊಡ್ಬೇಕಂತೆ,
ಹಾಂ.
ನೀನು ಎತ್ಕೊಡ್ಬೇಕಂತೆ.
ಹ್ಞೂ, ಆಯ್ತು, ಬಂದೆ ನಾನೇ. ಅಯ್ಯೋ ಅಯ್ಯೋ, ಇರೇ. ಒಬ್ಬ ದೇವರೇ, ಕಾಪಾಡಿ ಕಾಪಾಡಿ ಕಾಪಾಡಿ.
ಹಾಂ ಹಾಂ ಹಾಂ, ಹೇಳೋಳ ಅವಳಲ್ಲ ಇವಳು.
ನಂಗೆ ನೋಡ್ದೆ, ನೀನು ಅವಳು ಹೊಡಿಲಿಲ್ಲ.
ಕೈ ಕಷ್ಟೇ ಹೊಡಿತೀನಿ.
ಕೊಟ್ಬಿಡು, ಶೇಕ್ ಹ್ಯಾಂಡ್ ಕೊಟ್ಬಿಡು, ಶೇಕ್ ಹ್ಯಾಂಡ್ ಕೊಡು.
ನೆಕ್ಕದವಳೆ.
ನೋಡು, ಅಲ್ಲೂ ತಗುಲ್ತು ಕೈಗೆ ಅಲ್ಲ.